ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಈ ಜಗತ್ತಿನಲ್ಲಿ ಮೋಸ ಹೋಗುವವರು ಎಲ್ಲಿವರೆಗಿರ್ತಾರೋ ಮೋಸ ಮಾಡುವಂಥವರು ಅಲ್ಲಿವರೆಗಿದ್ದೇ ಇರ್ತಾರೆ. ನಾವು ಹೇಗೆ, ಯಾವ ರೀತಿಯಲ್ಲಿ, ಯಾರಿಂದ ಮೋಸ ಹೋಗ್ತೀವಿ ಅಂತ ಒಮ್ಮೊಮ್ಮೆ ಗೊತ್ತೇ ಆಗೋದಿಲ್ಲ. ಮೋಸ ಹೋದ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾವು ಮೋಸ ಹೋಗ್ಬಿಟ್ವಿ ಅಂತ. ಅಷ್ಟೊತ್ತಿಗೆ ಕಾಲ ಮೀರಿ ಹೋಗ್ಬಿಡುತ್ತೆ. ಹೀಗಾಗಿ ಪ್ರತಿ ಹೆಜ್ಜೆ ಇಡುವಂಥ ಸಂದರ್ಭದಲ್ಲೂ ಕೂಡ ನಾವು ಸಾಕಷ್ಟು ಬಾರಿ ಯೋಚನೆ ಮಾಡಲೇಬೇಕಾಗುತ್ತೆ. ಮದುವೆಯಿಂದ ಹಿಡಿದು ಪ್ರತಿ ವಿಚಾರದಲ್ಲೂ ಕೂಡ ಮೋಸ ಮಾಡೋದಿಕ್ಕಂತಾನೆ ಒಂದಷ್ಟು ಮಂದಿ ರೆಡಿಯಾಗಿರ್ತಾರೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಓರ್ವ ಮಹಿಳೆಯ ಸುದ್ದಿ ಇದೀಗ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಆ ಸುದ್ದಿ ಟ್ರೆಂಡಿಂಗ್ನಲ್ಲಿದೆ. ಒಂದಷ್ಟು ಮಂದಿ ಅದನ್ನ ತಮಾಷೆಯ ರೀತಿಯಲ್ಲಿ ನೋಡ್ತಾ ಇದ್ರೆ, ಇನ್ನೊಂದಷ್ಟು ಮಂದಿ ಹುಷಾರಾಗಿರ್ಬೇಕಪ್ಪ ಇಂಥವರಿಂದ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ. ಒಂದು ವೇಳೆ ಓರ್ವ ಅಥವಾ ಓರ್ವ ಮಹಿಳೆ ಅಥವಾ ಓರ್ವ ಪುರುಷ ಅಬ್ಬಬ್ಬ ಅಂದ್ರೆ ಎಷ್ಟು ಮದುವೆ ಆಗಿರಬಹುದು? ಈ ಹಿಂದೆ ಒಂದಷ್ಟು ಉದಾಹರಣೆಗಳನ್ನು ಗಮನಿಸಿದ್ದೇವೆ. ಇತ್ತೀಚಿನ ಉದಾಹರಣೆ ಅಂದ್ರೆ ಒಂದು ಹತ್ತು ಮದುವೆ, ಹದಿನೈದು ಮದುವೆ ಆಗಿರುವಂಥವ್ರನ್ನು ಕೂಡ ನಾವು ಗಮನಿಸಿದ್ದೇವೆ. ಬೇರೆ ಬೇರೆ ರೀತಿಯಲ್ಲಿ ಒಬ್ಬರಿಗೆ ಗೊತ್ತಿಲ್ಲದೆ ಇನ್ನೊಬ್ಬರನ್ನ ಈ ರೀತಿಯಾಗಿ ಹತ್ತರಿಂದ ಹದಿನೈದು ಮದುವೆ ಆಗಿದ್ದವರನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆದ್ರೆ ಈ ಮಹಿಳೆ ಮದುವೆ ಆಗಿದ್ದು ನೀವೆಲ್ಲರೂ ಕೂಡ ನಂಬೋದಿಲ್ಲ, ಬರೋಬ್ಬರಿ ಐವತ್ತು ಮದುವೆ. ಐವತ್ತು ಮದುವೆ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಅದು ಕೂಡ ಪೊಲೀಸರಿಗೆ ಇಲ್ಲಿಯವರೆಗೆ ಲೆಕ್ಕ ಸಿಕ್ಕಿದ್ದು, ದಿನದಿಂದ ದಿನಕ್ಕೆ ಆ ಮದುವೆಯ ಲೆಕ್ಕ ಜಾಸ್ತಿ ಆಗ್ತಾ ಹೋಗ್ತಿದೆಯಂತೆ. ನಿನ್ನೆಯವರೆಗಿನ ಲೆಕ್ಕ ಐವತ್ತು, ಆದ್ರೆ ಇವತ್ತು ನಾಳೆ ನಾಡಿದ್ದು ಅನ್ನೋಷ್ಟೊತ್ತಿಗೆ ಅದೇನು ನೂರಕ್ಕೆ ಹೋದ್ರೂ ಹೋಯ್ತು, ಅಥವಾ ಅದನ್ನ ದಾಟಿದ್ರೂ ದಾಟ್ತು. ಅದರಲ್ಲೂ ಕೂಡ ಆ ಮಹಿಳೆ ಈ ರೀತಿಯಾಗಿ ಮದುವೆಯಾಗಿ ಮೋಸ ಮಾಡಿದ್ ಯಾರಿಗೆ? ಯಾರು ಕೂಡ ಸಾಮಾನ್ಯರಲ್ಲ, ಯಾರು ಕೂಡ ಬಡವರಲ್ಲ, ಅಥವಾ ಯಾರು ಕೂಡ ಚಿಕ್ಕ ಪುಟ್ಟವರಲ್ಲ, ಅವರೆಲ್ಲರೂ ಕೂಡ ಶ್ರೀಮಂತರು. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಥವಾ ಇನ್ನೂ ತಮಾಷೆಯ ವಿಚಾರ ಅಥವಾ ಗಂಭೀರ ವಿಚಾರ ಏನಂತ ಹೇಳ್ತಿರೋ ಗೊತ್ತಿಲ್ಲ, ಒಂದಷ್ಟು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಈ ಮಹಿಳೆ ಮದುವೆ ಹೆಸರಲ್ಲಿ ಮೋಸ ಮಾಡಿಬಿಟ್ಟಿದ್ದಾಳೆ. ಒಂದಷ್ಟು ಶ್ರೀಮಂತರಿಗೆ, ಒಂದಷ್ಟು ಬ್ಯಾಂಕ್ ಉದ್ಯೋಗಿಗಳಿಗೆ, ಉದ್ಯಮಿಗಳಿಗೆ, ಈ ರೀತಿಯಾಗಿ ಯಾರ್ಯಾರ ಹತ್ರ ಹಣ ಇದೆಯೋ, ಯಾರ್ಯಾರು ಶ್ರೀಮಂತರೋ ಅಂಥವ್ರನ್ನ ಟಾರ್ಗೆಟ್ ಮಾಡಿ ಈ ಮಹಿಳೆ ಮೋಸ ಮಾಡಿಬಿಟ್ಟಿದ್ದಾಳೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ಸ್ಟೋರಿ ಕೂಡ ಹೌದು. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ ಘಟನೆ ನಡೆದಿದ್ದು ನಮ್ಮ ಪಕ್ಕದ ರಾಜ್ಯ ಆಗಿರುವಂಥ ತಮಿಳುನಾಡಿನಲ್ಲಿ. ಆ ಮಹಿಳೆಯ ಹೆಸರು ಸಂಧ್ಯಾ ಅಂತ ಹೇಳಿ. ಕೊನೆಯದಾಗಿ ಆ ಮಹಿಳೆ ಮೋಸ ಮಾಡಿದ್ದು ತಿರುಪುರ್ ಎನ್ನುವಂತ ಒಂದು ಭಾಗದಲ್ಲಿ. ಈ ರೀತಿಯಾಗಿ ತಮಿಳುನಾಡಿನ ಬೇರೆ ಬೇರೆ ಭಾಗದಲ್ಲಿ ಈ ಮಹಿಳೆ ಮೋಸ ಮಾಡಿಬಿಟ್ಟಿದ್ದಾಳೆ. ಈ ಮಹಿಳೆಯ ಕಥೆ ಏನಪ್ಪಾ ಅಂದ್ರೆ, ಈ ಮಹಿಳೆ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂತ ಹುಡುಗಿ, ಅಂದ್ರೆ ಬಡತನದ ಕುಟುಂಬದಲ್ಲಿ. ಆದರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಈ ಮಹಿಳೆಗೆ ಒಂದು ಆಸೆ ಇತ್ತಂತೆ, ನಾನು ಶ್ರೀಮಂತಳಾಗಬೇಕು, ಬೇಕಾದಷ್ಟು ಹಣ ಮಾಡಬೇಕು, ಐಷಾರಾಮಿ ಬಂಗಲೆ, ಐಷಾರಾಮಿ ಕಾರು, ಈ ರೀತಿಯಾಗಿ ಓಡಾಡಬೇಕು ಅಂತ ಹೇಳಿ. ಅದೇ ಕನಸನ್ನ ಇಟ್ಕೊಂಡು ಈ ಮಹಿಳೆ ಹತ್ತು ವರ್ಷದ ಹಿಂದೆ, ಬಹಳ ವಯಸ್ಸು ಆಗಿಲ್ಲ ಈ ಮಹಿಳೆಗೆ, ಮೂವತ್ಮೂರಿಂದ ಮೂವತ್ನಾಲ್ಕರ ಆಸುಪಾಸು, ನಂಬೋದು ಬಹಳ ಕಷ್ಟ ಆಗುತ್ತೆ, ಬರೀ ಅಷ್ಟೇ ವಯಸ್ಸು ಈ ಮಹಿಳೆಗೆ. ಹೆಚ್ಚು ಕಡಿಮೆ ಹತ್ತು ವರ್ಷದ ಹಿಂದೆ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸು ಇರಬಹುದೇನೋ. ಆ ಸಂದರ್ಭದಲ್ಲಿ ಈ ಮಹಿಳೆ ಮೊದಲ ಮದುವೆ ಆಗಿದ್ದು. ಆಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅದ್ಯಾವುದಕ್ಕೆ ಸಂಬಂಧಪಟ್ಟಾಗಿ ಇನ್ನೂ ಡೀಟೇಲ್ಸ್ ಸಿಕ್ಕಿಲ್ಲ. ಪೊಲೀಸರು ಈಗ ತಾನೇ ತನಿಖೆಯನ್ನು ಆರಂಭಿಸಿದ್ದಾರೆ. ಇನ್ನಷ್ಟೇ ಆ ಮಾಹಿತಿ ಎಲ್ಲವೂ ಕೂಡ ಸಿಗಬೇಕು. ಸಿಕ್ಕಿರುವಂಥ ಮಾಹಿತಿ ಇಷ್ಟೇ, ಆ ಮಹಿಳೆ ಬಡ ಕುಟುಂಬದಲ್ಲಿ ಜನಿಸಿದ್ಲು, ಬಹಳ ಕನಸನ್ನ ಇಟ್ಕೊಂಡಿದ್ಲು. ಅದೇ ರೀತಿಯಾಗಿ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವಯಸ್ಸಿಗೆ ಮನೇಲಿ ಮದುವೆ ಮಾಡಿಕೊಟ್ಬಿಡ್ತಾರೆ, ಮದುವೆ ಆಗಿ ಬಿಡ್ತಾಳೆ.
ಆದರೆ ಆಕೆಯ ಕನಸೆಲ್ಲವೂ ಕೂಡ ನುಚ್ಚು ನೂರಾಗ್ಬಿಡುತ್ತೆ. ಕಾರಣ, ಆಕೆ ಮದುವೆ ಆಗಿದ್ದು ಓರ್ವ ಸಾಮಾನ್ಯ ಯುವಕನನ್ನ. ಹೀಗಾಗಿ ಗಂಡ ಹೆಂಡತಿ ನಡುವೆ ದಿನನಿತ್ಯ ಜಗಳ ಆಗ್ತಿರುತ್ತೆ. ಈ ಜಗಳದ ನಡುವೆಯೂ ಆ ಮಹಿಳೆಗೆ ಒಂದು ಮಗು ಕೂಡ ಆಗತ್ತೆ, ಗಂಡು ಮಗ ಕೂಡ ಜನಿಸ್ತಾನೆ. ಅದಾದ ಬಳಿಕ ಗಂಡ ಹೆಂಡತಿ ಜಗಳ ತೀರಾ ವಿಕೋಪಕ್ಕೆ ಹೋಗ್ಬಿಡುತ್ತೆ. ಯಾಕಂದ್ರೆ ಈಕೆಗೆ ಶ್ರೀಮಂತಿಕೆ ಆಸೆಗೆ ಆಸೆ ಇತ್ತು, ಆದ್ರೆ ಆತ ಅದನ್ನು ಪೂರೈಸುವಷ್ಟರ ಮಟ್ಟಿಗೆ ಇರಲಿಲ್ಲ. ಕೊನೆಯದಾಗ ಮಹಿಳೆ ಒಂದು ನಿರ್ಧಾರಕ್ಕೆ ಬರ್ತಾಳೆ, ಗಂಡನಿಂದ ದೂರ ಆಗುವಂತಹ ನಿರ್ಧಾರ. ಗಂಡನಿಂದ ಆ ಮಹಿಳೆ ದೂರ ಆಗ್ತಾಳೆ. ಅದಾದ ಬಳಿಕ ತನ್ನ ಮಗನನ್ನ ಯಾರೋ ಒಬ್ಬರ ಹತ್ರ ನೋಡ್ಕೊಳ್ಳೋದಿಕ್ಕೆ ಅಂತ ಬಿಡ್ತಾಳೆ. ಅವರಿಗೆ ಇಂತಿಷ್ಟು ತಿಂಗಳಿಗೆ ಹಣ ಕೊಡೋದು, ಈ ರೀತಿಯಾದ ಒಂದಷ್ಟು ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ಕೊಳ್ತಾಳೆ. ಹೀಗೆ ಕೊನೆಯದಾಗಿ ಇಂಡಿಪೆಂಡೆಂಟ್ ಆಗಿ ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಅದಾದ ಬಳಿಕ ಈಕೆಯಲ್ಲಿತ್ತಲ್ಲ ಒಂದು ಆಸೆ, ಶ್ರೀಮಂತಳಾಗಬೇಕು, ಐಷಾರಾಮಿ ಬದುಕು ಸಾಗಿಸಬೇಕು ಅಂತ ಹೇಳಿ ಆ ಆಸೆ ಕಡಿಮೆ ಆಗಲೇ ಇಲ್ಲ. ಅದಾದ ನಂತರ ಈಕೆ ಪ್ಲಾನ್ ಮಾಡ್ಕೊಂಡಿದ್ದೇನಪ್ಪಾ ಅಂದ್ರೆ, ನಾನು ಹಣ ಮಾಡಬೇಕು, ಹೇಗೆ ಅಂದ್ರೆ ಶ್ರೀಮಂತರಿಗೆ ಗಾಳ ಹಾಕಬೇಕು. ಶ್ರೀಮಂತರಿಗೆ ಗಾಳ ಹಾಕೋದು ಅಂದ್ರೆ ಹೇಗೆ, ಮದುವೆ ನೆಪದಲ್ಲಿ ತಾನು ಗಾಳ ಹಾಕಬಹುದು ಅಂತ ಈಕೆ ಯೋಚನೆ ಮಾಡ್ತಾಳೆ. ಅದಾದ ಬಳಿಕ ಈಕೆ ಒಂದಷ್ಟು ಶ್ರೀಮಂತರ ಪಟ್ಟಿಯನ್ನ ಮಾಡ್ಕೊಳ್ತಾಳೆ. ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳು ಅಥವಾ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವಂಥವರು, ಉದ್ಯಮಿಗಳು, ಈ ರೀತಿಯಾಗಿ ಯಾರ್ಯಾರು ಹೆಸರು ಮಾಡಿರ್ತಾರೋ ಜೊತೆಗೆ ಹಣವನ್ನು ಕೂಡ ಮಾಡಿರ್ತಾರೆ. ಆದರೆ ಇಂತಿಷ್ಟು ವಯಸ್ಸು ಆದರೂ ಕೂಡ, ಅಂದ್ರೆ ಮದುವೆ ಏಜ್ ದಾಟ್ ಹೋಗಿರುತ್ತೆ ನೋಡಿ, ಅಂಥವ್ರನ್ನ ಈಕೆ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಅಂದ್ರೆ ಮದುವೆ ವಯಸ್ಸು ದಾಟಿರ್ಬೇಕು ಅಂತಾನೆ ಇಲ್ಲ, ಒಟ್ಟಾರೆಯಾಗಿ ನನ್ನ ಬಲೆಗೆ ಬೀಳಬೇಕು ಎನ್ನುವ ರೀತಿಯಲ್ಲಿ. ಆದರೆ ಈಸಿಯಾಗಿ ಬಲೆಗೆ ಬೀಳುವಂಥವ್ರು ಯಾರು, ನನಗೆ ಚಿಕ್ಕ ವಯಸ್ಸು, ಸ್ವಲ್ಪ ಜಾಸ್ತಿ ವಯಸ್ಸಾದಂಥವ್ರು ಬಲೆಗೆ ಬೀಳಬಹುದು ಎನ್ನುವ ರೀತಿಯಲ್ಲಿ ಈಕೆ ಲೆಕ್ಕಾಚಾರವನ್ನು ಹಾಕಿಕೊಳ್ತಾಳೆ. ಈ ರೀತಿಯಾಗಿ ಒಂದು ಪಟ್ಟಿಯನ್ನ ಮಾಡ್ಕೊಳ್ತಾಳೆ. ಆ ಪಟ್ಟಿಯ ಪ್ರಕಾರವಾಗಿ ಒಬ್ರೊಬ್ಬರಿಗೆ ಈಕೆ ಗಾಳ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಲೆಗೆ ಬೀಳ್ತಾರಾ ಇಲ್ಲ ಅಂತ ನೋಡ್ತಾಳೆ. ಈಕೆ ಪ್ಲಾನ್ ಏನಾಗಿತ್ತು ಅಂದ್ರೆ, ಯಾರ್ಯಾರಿಗೆ ಈಕೆ ಗಾಳ ಹಾಕ್ತಾ ಇದ್ಲು ಅವ್ರಿಗೆ ಹೇಳ್ತಾ ಇದ್ದಿದ್ದು, ನಾನೊಬ್ಬ ಅನಾಥೆ, ನನಗೆ ಅಪ್ಪ ಅಮ್ಮ ಹಿಂದೆ ಮುಂದೆ ಯಾರೂ ಕೂಡ ಇಲ್ಲ, ನನಗೆ ಅದ್ಭುತವಾದಂಥ ಬದುಕನ್ನು ಸಾಗಿಸುವಂತಹ ಆಸೆ ಇದೆ, ನೀವು ನನ್ನನ್ನು ಮದುವೆ ಆದರೆ ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀನಿ, ನಿಮ್ಮ ಜೊತೆಗೆ ಬಹಳ ಚೆನ್ನಾಗಿರ್ತೀನಿ ಎನ್ನುವ ರೀತಿಯಲ್ಲಿ ಈಕೆ ಅವರಿಗೆ ಚೆನ್ನಾಗಿ ನೈಸ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ಲು. ಇದನ್ನ ನಂಬಿದಂಥವರು ಆ ಕಡೆಯಿಂದ ಹೇಗೋ ಅನಾಥೆ, ಬದುಕನ್ನ ಕೊಡೋಣ, ನಾವು ಕೂಡ ಆರಾಮಾಗಿ ಲೈಫನ್ನ ಲೀಡ್ ಮಾಡೋಣ ಎನ್ನುವ ರೀತಿಯಲ್ಲಿ ಈಕೆಯ ಬಲೆಗೆ ಬಿದ್ದು ಈಕೆಯನ್ನ ಮದುವೆ ಆಗಿ ಬಿಡ್ತಾ ಇದ್ರು. ಮದುವೆ ಆದಂಥವ್ರಲ್ಲಿ ಯಾರು, ನಾನು ಆಗ್ಲೇ ಹೇಳಿದಾಗೆ ಇಲ್ಲಿವರೆಗೆ ಸಿಕ್ಕಿರುವಂತ ಲೆಕ್ಕ, ಓರ್ವ ಡಿ ಎಸ್ ಪಿ ಇದ್ದಾರೆ, ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಬೇರೆ ಬೇರೆ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ಉದ್ಯಮಿಗಳು, ಶ್ರೀಮಂತರು, ಬ್ಯಾಂಕ್ ಉದ್ಯೋಗಿಗಳು, ಹೀಗೆ ಶ್ರೀಮಂತರ ಪಟ್ಟಿಯೇ ಇದೆ. ಈ ರೀತಿಯಾಗಿ ಮದುವೆ ಆಗ್ತಾ ಇದ್ರು. ಮದುವೆ ಆದ್ಮೇಲೆ ಫಸ್ಟ್ ನೈಟ್ ಎಲ್ಲವೂ ಕೂಡ ಆಗ್ತಾ ಇತ್ತು. ಅದಾದ ಬಳಿಕ ಗಂಡ ಹೆಂಡತಿ ಸಂಸಾರ ಎಲ್ಲವೂ ಕೂಡ ಸಾಗ್ತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲೇ ಗಂಡನ ಜೊತೆಗೆ ಈಕೆ ತಗಾದೆ ತೆಗಿತಾ ಇದ್ಲು. ಇಲ್ಲ ಸಲ್ಲದ ವಿಚಾರಕ್ಕೆ ಜಗಳ ತೆಗಿತಾ ಇದ್ಲು. ಆ ಜಗಳ ಬೇರೆ ಬೇರೆ ರೂಪಕ್ಕೆ ಹೋಗ್ಬಿಡ್ತಾ ಇತ್ತು. ಎಲ್ಲಿಗೆ ಹೋಗ್ಬಿಡ್ತು ಅಂದ್ರೆ, ಮದುವೆ ಆದಂಥವನಿಗೆ ಈಕೆನ ಯಾಕಾದ್ರೂ ಮದುವೆ ಆಗ್ಬಿಟ್ನು, ಈಕೆಯ ಸಹವಾಸವೇ ಬೇಡ ಎನ್ನುವ ಹಂತಕ್ಕೆ ಹೋಗಿಬಿಡ್ತಾ ಇದ್ಲು. ಒಂದಷ್ಟು ಟೈಮ್ ತಗೊಳ್ತಾ ಇದ್ಲು ಇವಳು, ತಕ್ಷಣ ಜಗಳ ಆಡ್ತಾ ಇರ್ಲಿಲ್ಲ. ಆ ಟೈಮ್ ಯಾಕೆ ತಗೊಳ್ತಾ ಇದ್ಲು ಅಂದ್ರೆ, ಈಕೆಗೆ ಮೊದಲಿರ್ಬೇಕು ಮೊದಲು ಬೇಕಾಗಿದ್ದೇನು, ಆ ಶ್ರೀಮಂತರ ಮನೆಗೆ ಎಂಟ್ರಿ ಕೊಡಬೇಕು. ಎಂಟ್ರಿ ಕೊಡೋದು ಹೇಗೆ? ಕಳ್ಳನ ರೂಪದಲ್ಲಿ ಎಂಟ್ರಿ ಕೊಡೋದಕ್ಕಾಗೋದಿಲ್ಲ. ಹೀಗೆ ಮದುವೆ ಆಗಿ ಆ ರೂಪದಲ್ಲಿ ಎಂಟ್ರಿ ಕೊಡ್ತಾ ಇದ್ಲು. ಎಂಟ್ರಿ ಕೊಟ್ಟಾದ ನಂತರ ಎಲ್ಲಿ ಚಿನ್ನ ಇದೆ, ಎಲ್ಲಿ ಹಣ ಇದೆ, ಅಥವಾ ಎಲ್ಲಿ ಏನೇನು ಬೆಲೆ ಬಾಳುವಂಥ ವಸ್ತುಗಳಿದ್ದಾವೆ ಅದೆಲ್ಲವನ್ನು ಕೂಡ ಈಕೆ ನೋಡ್ಕೊಳ್ತಾ ಇದ್ಲು. ಅವೆಲ್ಲವನ್ನು ಕೂಡ ನೋಡಿ ತನ್ನ ಪ್ಲಾನ್ ರೂಪಿಸಿದ ಬಳಿಕ ಇನ್ನೇನು ಅದೆಲ್ಲವನ್ನು ಕೂಡ ಎತ್ಕೊಂಡು ಓಡೋಗಬಹುದು ಎನ್ನುವಂಥ ಒಂದು ಹಂತಕ್ಕೆ ಬಂದ ಬಳಿಕ ಆಕೆ ಏನು ಮಾಡ್ತಾ ಇದ್ಲು, ಅವ್ರ ಜೊತೆಗೆ ಜಗಳವನ್ನ ತೆಗೆದು ಕೊನೆಯದಾಗಿ ರಾತ್ರೋರಾತ್ರಿ ಅದೆಲ್ಲವನ್ನು ಕೂಡ ದೋಚಿ ಆಕೆ ಎಸ್ಕೇಪ್ ಆಗಿ ಬಿಡ್ತಾ ಇದ್ಲು. ಬೆಳಗ್ಗೆ ಇದ್ದಂಥವರಿಗೆ ನಾವು ಮೋಸ ಹೋಗಿಬಿಟ್ವಿ, ಈಕೆ ಮೋಸ ಆಗೋದು ಈಗ ಮೋ ಮಾಡೋದಕ್ಕೋಸ್ಕರ ನಮ್ಮನ್ನು ಮದುವೆ ಆದ್ಲು ಎನ್ನುವಂಥ ವಿಚಾರ ಗೊತ್ತಾಗ್ತಿತ್ತು. ಆಕೆಯನ್ನ ಸಂಪರ್ಕಿಸಿ ಇವರೇನಾದ್ರೂ ಪ್ರಶ್ನೆ ಮಾಡಿದ್ರೆ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರೆ ಆಕೆ ನಾನು ಸುಮ್ಮನೆ ಇರೋದಿಲ್ಲ, ನಿಮ್ಮ ಮರ್ಯಾದೆ ತೆಗೆದು ಬಿಡ್ತೀನಿ, ನೀವು ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡಿದ್ದೀರಿ, ದುಡ್ಡು ಎಲ್ಲವೂ ಕೂಡ ಇದೆ, ನೀವು ನನಗೆ ವರದಕ್ಷಿಣೆ ಕಿರುಕುಳ ಕೊಟ್ರಿ, ಇಲ್ಲ ಅಂತಂದ್ರೆ ನಾನು ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳುವಂಥ ಕೆಲಸವನ್ನ ಮಾಡಿದ್ರಿ, ನಾನು ಬೇರೆ ರೀತಿಯಲ್ಲಿ ಹಿಂಸೆಯನ್ನ ಕೊಟ್ರಿ ಅಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟು ಬಿಡ್ತೀನಿ, ಇಲ್ಲ ಅಂತಾದ್ರೆ ಆ ವಿಚಾರವನ್ನ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಮಾಡುವಂಥ ಕೆಲಸವನ್ನ ಮಾಡಿಬಿಡ್ತೀನಿ ಅಂತ ಹೇಳಿ ಬಾಯಿ ಮುಚ್ಚಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಆ ಕಡೆ ಆ ಶ್ರೀಮಂತರು ಯಾರು ಮದುವೆ ಆಗಿರ್ತಿದ್ರು, ಇವಳು ಸಹವಾಸವೇ ಬೇಡ, ಹೋಗೋದು ಹೋಗ್ಲಿ ಅಂತ ಹೇಳಿ ಅವ್ರು ಸೈಲೆಂಟ್ ಆಗಿ ಇದ್ದು ಬಿಡ್ತಾ ಇದ್ರು. ಯಾಕಂದ್ರೆ ಸಮಾಜದಲ್ಲಿ ನಮ್ಮ ಮರ್ಯಾದೆ ಹೋಗ್ಬಿಟ್ರೆ ಮತ್ತೆ ಆ ಮರ್ಯಾದೆ ಸಂಪಾದನೆ ಮಾಡೋದು ಕಷ್ಟ ಅಂತ ಹೇಳಿ. ಇದೇ ಆಕೆಗೆ ಪ್ಲಸ್ ಆಗೋದಕ್ಕೆ ಶುರುವಾಯಿತು. ಆರಂಭದಲ್ಲಿ ಆಕೆ ಬೇರೆ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ಲು. ಅದಾದ ಬಳಿಕ ಈ ತಮಿಳು ವೇ ಎನ್ನುವಂಥ ಒಂದು ವೆಬ್ಸೈಟ್ ಇತ್ತು. ಈ ಮ್ಯಾಟ್ರಿಮೋನಿಯಲ್ ಆ್ಯಪ್ಗಳೆಲ್ಲವೂ ಕೂಡ ಇರ್ತಾವಲ್ಲ ಮದುವೆಗೆ, ಅದೇ ರೀತಿಯಾದ ಒಂದು ವೆಬ್ಸೈಟ್ ಇತ್ತು. ಆ ವೆಬ್ಸೈಟ್ನಲ್ಲಿ ಒಂದಷ್ಟು ಜನರಿಗೆ ಗಾಳ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಸೇಮ್ ಅದೇ ಮಾದರಿಯಲ್ಲಿ ಒಬ್ಬರಾದ ನಂತರ ಒಬ್ಬರಿಗೆ ಈ ರೀತಿಯಾಗಿ ಗಾಳ ಹಾಕಿ ಅವರಿಗೆ ಮಾರನೇ ದಿನ ಜಗಳ ತೆಗೆಯೋದು, ಎಲ್ಲವನ್ನು ಕೂಡ ಎತ್ಕೊಂಡು ಎಸ್ಕೇಪ್ ಆಗೋದು. ಇಲ್ಲಿವರೆಗೆ ಯಾರಂದ್ರೆ ಯಾರೂ ಕೂಡ ಕಂಪ್ಲೇಂಟ್ ಕೊಡ್ಲಿಲ್ಲ, ಯಾರಂದ್ರೆ ಯಾರೂ ಕೂಡ ಆಕೆ ವಿಚಾರವನ್ನ ಬಾಯ್ಬಿಡ್ಲಿಲ್ಲ. ಒಬ್ರೊಬ್ಬರ ಹತ್ರ ಒಂದೊಂದು ಹೆಸರು ಹೇಳ್ತಾ ಇದ್ಲು, ಒಬ್ರೊಬ್ಬರ ಹತ್ರ ಒಂದೊಂದು ಕತೆ ಕಟ್ತಾ ಇದ್ಲು. ಎಲ್ಲೂ ಕೂಡ ಆಕೆ ಯಾರ ಹತ್ರನೂ ಕೂಡ ಸಿಕ್ಕಾಕೊಳ್ಳಿಲ್ಲ. ಆಕೆ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಹೇಗೆ ಮೋಸ ಮಾಡೋದು ಅನ್ನೋದು ಆಕೆಗೆ ಬಹಳ ಚೆನ್ನಾಗಿ ಗೊತ್ತಾಯ್ತು. ಜೊತೆಗೆ ಹೇಗೆ ಹೆದರ್ಸ್ಬೋದು ಅನ್ನೋದು ಕೂಡ ಚೆನ್ನಾಗಿ ಗೊತ್ತಾಯ್ತು. ಅದಾದ್ಮೇಲೆ ಇತ್ತೀಚೆಗೆ ಏನಾಯ್ತು, ಈ ತಿರುಪುರ ಭಾಗದ ಓರ್ವನನ್ನ ಈಕೆ ಮದುವೆ ಆಗಿರ್ತಾಳೆ. ಮದುವೆ ಆಗಿ ಮಾರನೇ ದಿನ ಫಸ್ಟ್ ನೈಟ್ ಎಲ್ಲವೂ ಕೂಡ ಆಗುತ್ತೆ. ಆಗ್ತಿದ್ದ ಹಾಗೆ ಈಕೆಯ ವರ್ತನೆಯಲ್ಲಿ ಬದಲಾವಣೆ ಕಾಣಿಸ್ಕೊಂಡ್ಬಿಡುತ್ತೆ. ಆರಂಭದಲ್ಲೇ ಸುಖ ಸುಮ್ಮನೆ ಮನೆಯವ್ರ ಹತ್ರ ಜಗಳ ತೆಗೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾಳೆ. ಮೊದಲೇ ಆ ಮನೆಯವ್ರಿಗೆ ಸ್ವಲ್ಪ ಈಕೆಯ ನಡೆ ಬಗ್ಗೆ, ಈಕೆಯ ಆ ಬಿಹೇವಿಯರ್ ಬಗ್ಗೆ ಅನುಮಾನ ಇರುತ್ತೆ. ಹೀಗಾಗಿ ಆಕೆಯ ಆಧಾರ್ ಕಾರ್ಡನ್ನು ಕೊನೆಯದಾಗಿ ಗಂಡ ಚೆಕ್ ಮಾಡ್ತಾನೆ. ಅಲ್ಲಿವರೆಗೂ ಅದು ಯಾವುದನ್ನು ಕೂಡ ಚೆಕ್ ಮಾಡಿರೋದಿಲ್ಲ, ಯಾಕಂದ್ರೆ ಅನಾಥೆ ಅಂತ ಹೇಳುತ್ತಾಳೆ. ಹೀಗಾಗಿ ಯಾವುದನ್ನು ಕೂಡ ವಿಚಾರಿಸಿರೋದಿಲ್ಲ. ಕೊನೆಯದಾಗಿ ಚೆಕ್ ಮಾಡ್ತಾನೆ. ಚೆಕ್ ಮಾಡಿದಾಗ ಆ ಆಧಾರ್ ಕಾರ್ಡ್ನಲ್ಲಿ ಏನಾಗಿರುತ್ತೆ, ಮೊದಲು ಈಕೆ ಯಾರನ್ನ ಮದುವೆ ಆಗಿರ್ತಾಳೆ ಆ ಗಂಡನ ಹೆಸರು ಇರುತ್ತೆ. ಆಗ ಆತನಿಗೆ ಕನ್ಫರ್ಮ್ ಆಗುತ್ತೆ, ನಾನು ಈಗಾಗಲೇ ಮದುವೆ ಆಗಿರುವಂಥ ಹುಡುಗಿಯನ್ನ ಮೋಸ ಮದುವೆ ಆಗಿದ್ದೇನೆ, ಈಕೆಯ ಹಿಂದೆ ಬೇರೆ ಏನೋ ಇರಬಹುದು ಎನ್ನುವ ಕಾರಣಕ್ಕಾಗಿ ಸದ್ದಿಲ್ಲದಂತೆ ಪೊಲೀಸರಿಗೆ ಹೋಗಿ ಆತ ದೂರು ಕೊಟ್ಟು ಬಿಡ್ತಾನೆ. ದೂರು ಕೊಟ್ಟಾದ ಬಳಿಕ ಮೊದಲೇನಾದ್ರೂ ಜಗಳ ತೆಗೆದು ಅಂಥದ್ದೇನಾದ್ರೂ ಮಾಡಿದ್ರೆ ಈಕೆ ಏನು ಮಾಡ್ತಾ ಇದ್ಲು, ಆತನ ವಿರುದ್ಧವೇ ದೂರು ಕೊಡ್ತೀನಿ ಅಂತ ಹೆದರ್ಸ್ತಾ ಇದ್ಲು. ಆದ್ರೆ ಅದೆಲ್ಲದಕ್ಕಿಂತ ಮುಂಚೆ ಇವನೇ ಹೋಗಿ ದೂರು ಕೊಟ್ಟ. ದೂರು ಕೊಟ್ಟಾದ ಬಂದಾಗ ಪೊಲೀಸರು ಎಂಟ್ರಿ ಕೊಡ್ತಾರೆ. ಆಕೆಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಎಲ್ಲ ವಿಚಾರವನ್ನು ಕೂಡ ಆಕೆ ಬಾಯಿ ಬಿಡ್ತಾ ಹೋಗ್ತಾಳೆ. ತಮ್ಮದೇ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ ಯಾರ್ಯಾರನ್ನು ಮದುವೆ ಆಗಿದ್ದೆ, ಏನ್ ಕತೆ, ಯಾರಿಗೆ ಹೇಗೆ ಮೋಸ ಮಾಡಿದೆ ಅಂತ. ಇಲ್ಲಿವರೆಗೆ ಆಕೆ ಕಕ್ಕಿರುವಂತ ಹೆಸರು ಐವತ್ತು ಮಂದಿ. ಇನ್ನೂ ಅದೆಷ್ಟು ಜಾಸ್ತಿ ಆಗುತ್ತೆ ಏನೋ ಗೊತ್ತಿಲ್ಲ. ಹೀಗಾಗಿ ಹೇಳ್ತಾ ಇರೋದು, ಮದುವೆ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಪ್ಪೋ, ಇಲ್ಲ ಅಂತಾದ್ರೆ ಇಂಥವ್ರು ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ಈ ಮದುವೆ ಏಜ್ ದಾಟ್ ಹೋಗಿರುತ್ತಲ್ಲ, ಅಂಥವರೇ ಈಕೆಯ ಟಾರ್ಗೆಟ್ ಆಗಿತ್ತು. ಕಾರಣ ಏನಪ್ಪ ಅಂದ್ರೆ, ಅಂಥವ್ರು ಕೊನೆಯದಾಗಿ ಯಾವುದೋ ಒಂದು ಹೆಣ್ಣು ಸಿಗ್ಲಿ ಎನ್ನುವ ಮನಸ್ಥಿತಿಗೆ ಬಂದ್ಬಿಡ್ತಾ ಇದ್ರು. ತುಂಬಾ ಜನ ಸಾಧನೆ ಮಾಡುವಂಥ ಉದ್ದೇಶದಿಂದ, ಗೌರ್ಮೆಂಟ್ ಜಾಬ್ ತೆಗೆದುಕೊಳ್ಳುವ ಉದ್ದೇಶದಿಂದ, ಲೈಫಲ್ಲಿ ಸೆಟ್ಲ್ ಆಗಲಿ ಎನ್ನುವಂಥ ಉದ್ದೇಶದಿಂದ ಮದುವೆ ಆಗದೆ ಒಂದು ಏಜ್ ಬಾರ್ ಆಗಿ ಹೋಗಿರುತ್ತೆ ಅಥವಾ ಏಜ್ ದಾಟ್ ಹೋಗಿರುತ್ತೆ. ಅದಾದ ನಂತರ ಹುಡುಗಿ ಸಿಗೋದೇ ಕಷ್ಟ ಎನ್ನುವಂಥ ಪರಿಸ್ಥಿತಿಗೆ ಬಂದಿರ್ತಾರಲ್ಲ, ಅಂಥವರನ್ನೇ ಈಕೆ ಟಾರ್ಗೆಟ್ ಮಾಡ್ತಾ ಇದ್ಲು. ಆ the Tamil way ಎನ್ನುವಂಥ ವೆಬ್ಸೈಟ್ನಲ್ಲಿ ತನ್ನ ಸುಂದರವಾದಂಥ, ಅಂದ್ರೆ ಒಂದು ಹತ್ತು ವರ್ಷದ ಹಿಂದಿನ ಫೋಟೋವನ್ನ ಅಪ್ಲೋಡ್ ಮಾಡಿರ್ತಾ ಇದ್ಲು. ಅದರಲ್ಲಿ ಅವರನ್ನ ಚೆನ್ನಾಗಿ ಮರಳು ಮಾಡಿ ಅವ್ರನ್ನ ತನ್ನ ಬಲೆಗೆ ಬೀಳಿಸ್ಕೊಂಡು ಅವ್ರ ಮದುವೆ ಆಗಲೇಬೇಕು ಎನ್ನುವ ಹಂತಕ್ಕೆ ತಂದು ಬಿಡ್ತಾ ಇದ್ಲು ತನ್ನ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ. ಕೊನೆಯದಾಗಿ ಈಕೆನ ನಿಜವಾದ ನೋಡಿದಾಗ್ಲೂ ಕೂಡ ಹೇಗೊಂದಿದ್ದಾಳೆ, ಮದುವೆ ಆದ್ರೆ ಸಾಕು ಎನ್ನುವ ರೀತಿಯಲ್ಲಿ ಮದುವೆ ಆಗಿಬಿಡ್ತಾ ಇದ್ರು. ಏನು ಬಾ ಏಜ್ ಅನ್ನಕ್ಕೆ ಭಾಳ ಆಗಿರ್ಲಿಲ್ಲ, ಒಂದು ಮೂವತ್ನಾಲ್ಕರಿಂದ ಮೂವತ್ತ ಮೂರಿಂದ ಮೂವತ್ನಾಲ್ಕರ ಆಸುಪಾಸು. ಹೀಗಾಗಿ ಮದುವೆ ಆಗ್ಬಿಡ್ತಾ ಇದ್ರು. ಈ ರೀತಿಯಾಗಿ ಈಕೆ ಮೋಸ ಮಾಡ್ತಾ ಇದ್ಲು. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.